Hi hello friends, ಎಲ್ಲರಿಗೂ ನಮಸ್ಕಾರ. ಸುದ್ದಿ ಫೈವ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ನಮ್ಮ ರಾಜ್ಯದ ರೈತರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮತ್ತೆ ಇವಾಗ ಮೂರು ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿದೆ. ಹೌದು ಫ್ರೆಂಡ್ಸ್, ನೀವು ಕೂಡ ಏನಾದರೂ ರೈತರಾಗಿದ್ದರೆ ಕರ್ನಾಟಕದ ರೈತರಿಗೆ ಮತ್ತೆ ಇವಾಗ ಕೇಂದ್ರ ಸರ್ಕಾರದಿಂದ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್. ರೈತರು ಪಡೆಯುತ್ತಿರುವ ಬೆಳೆ ಹಾನಿ ಕುರಿತಂತೆ ರಾಜ್ಯ ಸರ್ಕಾರದಿಂದ ಮತ್ತೊಂದು ಬಿಗ್ ಅಪ್ಡೇಟ್ ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ನೀವು ಕೂಡ ಏನಾದರೂ ರೈತರಾಗಿದ್ದರೆ ಇದುವರೆಗೂ ಏನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಎನ್ನುವ ಬಟನ್ ಒತ್ತಿ ಫ್ರೆಂಡ್ಸ್. ಇದರಿಂದ ಮುಂದೆ ನಾವು ಹಾಕುವ ಎಲ್ಲ ಹೊಸ ಹೊಸ ವಿಡಿಯೋಗಳನ್ನ ನೀವು ಮೊದಲು ನೋಡಬಹುದು. ಈ ವಿಡಿಯೋ ಇಷ್ಟವಾದರೆ ತಪ್ಪದೇ ಒಂದು ಲೈಕ್ ಮಾಡಿ. ಬನ್ನಿ ಗೆಳೆಯರೆ, ಇಂದಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ನಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಹಲವಾರು ಹೊಸ ಹೊಸ ಯೋಜನೆಗಳಲ್ಲಿ ನಮ್ಮ ರಾಜ್ಯದ ರೈತರು ಲಾಭವನ್ನ ಪಡೆದುಕೊಳ್ತಾ ಇದ್ದಾರೆ. ಹಲವಾರು ಒಂದು ಯೋಜನೆಗಳಲ್ಲಿ ಈಗಾಗಲೇ ರೈತರು ತಮ್ಮ ಒಂದು ಹೆಸರನ್ನು ನೋಂದಣಿ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಈಗಾಗಲೇ ಬೆಂಬಲ ಬೆಲೆ ಆಗಿರ್ಬೋದು ಮತ್ತು ಬೆಳೆ ವಿಮೆ ಆಗಿರ್ಬೋದು, ಕಿಸಾನ್ ಸಮ್ಮಾನ್ ಯೋಜನೆ ಆಗಿರ್ಬೋದು, ಹಲವಾರು ಯೋಜನೆಗಳ ಮೂಲಕ ಹಣವನ್ನು ಅವರ ಒಂದು ಬ್ಯಾಂಕ್ ಖಾತೆಗಳಿಗೆ ಪಡೆದುಕೊಳ್ಳಲಿದ್ದಾರೆ. ಇದೇ ಕುರಿತಂತೆ ನಮ್ಮ ಕೇಂದ್ರ ಸರ್ಕಾರವಾಗ ಕಿಸಾನ್ ಸಮ್ಮಾನ್ ರೈತರಿಗೆ ಮುಖ್ಯವಾದ ಮಾಹಿತಿಯನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡಿದೆ. ಹೌದು ಫ್ರೆಂಡ್ಸ್, ಇದು ಹಬ್ಬಕ್ಕೂ ಮುನ್ನವೇ ರೈತರಿಗೆ ಒಂದು ಸಂತೋಷದ ಸುದ್ದಿ ಅಂತಾನೆ ಹೇಳ್ಬೋದು. ನಿಮ್ಮ ಖಾತೆ ಕೂಡ ಪಿ ಎಂ ಕಿಸಾನ್ ಸಮ್ಮಾನ ಇಪ್ಪತ್ತೊಂದನೇ ಕಂತಿನ ಹಣ ಶೀಘ್ರವೇ ಸೇರಬಹುದು. ಹೌದು ಫ್ರೆಂಡ್ಸ್, ನಮ್ಮ ದೇಶದಾದ್ಯಂತ ರೈತರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ರೂಪಾಯಿಗಳಿಗೋಸ್ಕರ ಕಾಯ್ತಾ ಇದ್ದಾರೆ. ಕೆಲವು ರೈತರು ಈಗಾಗಲೇ ಈ ಒಂದು ಕಂತನ್ನ ಪಡೆದುಕೊಂಡಿದ್ದಾರೆ. ಹೌದು ಫ್ರೆಂಡ್ಸ್, ನಮ್ಮ ಕೇಂದ್ರ ಸರ್ಕಾರ ಕೆಲವು ರಾಜ್ಯದ ರೈತರ ಖಾತೆಗೆ ಈಗಾಗಲೇ ಇಪ್ಪತ್ತೊಂದನೇ ಕಂತನ್ನ ಹಣದ ಒಂದು ಎರಡು ಸಾವಿರ ರೂಪಾಯಿಗಳನ್ನ ವರ್ಗಾವಣೆ ಮಾಡಿದೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗಾಗಲೇ ಇತ್ತೀಚಿನ ಒಂದು ಪ್ರವಾಹದಿಂದಾಗಿ ಕೇಂದ್ರ ಸರ್ಕಾರ ಪಂಜಾಬ್ ಮತ್ತು ಹಿಮಾಚಲ ಪ್ರದೇಶ ಹಾಗೂ ಉತ್ತರಾಖಂಡದ ಒಂದು ರಾಜ್ಯಗಳಲ್ಲಿ ಇಪ್ಪತ್ತೊಂದನೇ ಕಂತನ್ನ ರೈತರ ಖಾತೆಗೆ ಬಿಡುಗಡೆಯನ್ನ ಮಾಡಿದೆ. ಹೌದು ಫ್ರೆಂಡ್ಸ್, ಈ ಮೂರು ರಾಜ್ಯಗಳು ಇಪ್ಪತ್ತೇಳು ಲಕ್ಷ ರೈತರಿಗೆ ಎರಡು ಸಾವಿರ ರೂಪಾಯಿಗಳನ್ನ ನೀಡಿದೆ ಅಂತ ಹೇಳ್ಬೋದು. ದೇಶದಾದ್ಯಂತ ಲಕ್ಷಾಂತರ ರೈತರು ಈ ಒಂದು ಕಂತಿನ ಹಣ ಯಾವಾಗ ಬರುತ್ತೆ ಎಂದು ಕೂಡ ಇಲ್ಲಿ ಕಾಯ್ತಾ ಇದ್ದಾರೆ. ಈವರೆಗೆ ಈಗಾಗಲೇ ಇಪ್ಪತ್ತು ಕಂತುಗಳನ್ನ ರೈತರು ಯಶಸ್ವಿಯಾಗಿ ಅವರ ಒಂದು ಬ್ಯಾಂಕ್ ಖಾತೆಗಳಿಗೆ ಕೂಡ ಪಡೆದುಕೊಂಡಿದ್ದಾರೆ. ನೀವು ಕೂಡ ಏನಾದರೂ ಇಪ್ಪತ್ತು ಕಂತುಗಳನ್ನ ಪಡೆದುಕೊಂಡಿದ್ರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡ್ತಾ ಕಮೆಂಟ್ ಅಲ್ಲಿ ಎಸ್ ಅಂತ ತಪ್ಪದೆ ನಮಗೆ ಕಮೆಂಟ್ ಮಾಡಿ. ಗೆಳೆಯರೆ, ಇದೇ ಒಂದು ಮಾಧ್ಯಮದ ಒಂದು ವರದಿಗಳ ಪ್ರಕಾರ ದೀಪಾವಳಿಗೂ ಮುನ್ನವೇ ರೈತರ ಖಾತೆಗಳಿಗೆ ಎರಡು ಸಾವಿರ ರೂಪಾಯಿಗಳ ಅಂದ್ರೆ ಇಪ್ಪತ್ತೊಂದನೇ ಕಂತು ಹಣ ಹಣದ ಒಂದು ವರ್ಗಾವಣೆಯಾಗುವ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದು. ಈ ಕಂತು ಅಕ್ಟೋಬರ್ ಕೊನೆಯ ವಾರದ ವೇಳೆಗೆ ತಲುಪುವ ನಿರೀಕ್ಷೆ ಇದೆ. ಹೌದು ಫ್ರೆಂಡ್ಸ್, ಕಿಸಾನ್ ಸಮ್ಮಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತು ಇದೇ ಒಂದು ಅಕ್ಟೋಬರ್ನ ಕೊನೆಯ ವಾರದ ಒಳಗೆ ರೈತರ ಖಾತೆಗೆ ತಲುಪುವ ಒಂದು ನಿರೀಕ್ಷೆ ಇದೆ ಅಂತಾನೆ ಹೇಳ್ಬೋದು. ಆದರೆ ನಮ್ಮ ಕೇಂದ್ರ ಸರ್ಕಾರ ಇದೇ ಕುರಿತಂತೆ ಯಾವುದೇ ಒಂದು ಅಧಿಕೃತ ಘೋಷಣೆ ಕೂಡ ಮಾಡಿಲ್ಲ ಫ್ರೆಂಡ್ಸ್. ಶೀಘ್ರವೇ ಇದೇ ಕುರಿತಂತೆ ಹೆಚ್ಚಿನ ಒಂದು ಅಪ್ಡೇಟ್ ಕೂಡ ನಾವು ನಿಮಗೆ ನೀಡ್ತೇವೆ. ಆದ್ರೆ ಇಲ್ಲಿ ನಮ್ಮ ಕೇಂದ್ರ ಸರ್ಕಾರದಿಂದ ರೈತರಿಗೆ ಮುಖ್ಯವಾದ ಮಾಹಿತಿಗಳು ಕೂಡ ಇಲ್ಲಿ ಬಿಡುಗಡೆಯಾಗಿದೆ. ಹೌದು ಫ್ರೆಂಡ್ಸ್, ಇನ್ನು ಮುಂದೆ ಈ ಒಂದು ಕಂತು ಯಾರಿಗೆ ಸಿಗೋದಿಲ್ಲ ಎಂದು ಕೂಡ ನೀವು ಇಲ್ಲಿ ಮುಖ್ಯವಾಗಿ ಕೇಳಬೇಕಾಗುತ್ತೆ. ನೀವು ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ನಿಮ್ಮ ಒಂದು ಇ ಕೆ ವೈ ಸಿಯನ್ನ ಇದುವರೆಗೂ ನೀವು ಪೂರ್ಣಗೊಳಿಸದಿದ್ದರೆ ನಿಮಗೆ ಹಣ ಸಿಗೋದಿಲ್ಲ. ಹೌದು ಫ್ರೆಂಡ್ಸ್, ಈ ಕೆ ವೈ ಸಿ ಇಲ್ಲದೆ ಯಾವುದೇ ಕಂತುಗಳನ್ನು ವರ್ಗಾಯಿಸುವುದಿಲ್ಲ ಮತ್ತು ಇದನ್ನ ಈಗಾಗಲೇ ಸರ್ಕಾರ ಕೂಡ ಸ್ಪಷ್ಟಪಡಿಸಿದೆ. ನಿಮ್ಮ ಬ್ಯಾಂಕ್ ಖಾತೆಯನ್ನ ಆಧಾರ್ನೊಂದಿಗೆ ಲಿಂಕ್ ಮಾಡದಿದ್ದಲ್ಲಿ ಹಣವನ್ನ ವರ್ಗಾಯಿಸುವುದಿಲ್ಲ ಎಂದು ಕೂಡ ಈಗಾಗಲೇ ತಿಳಿಸಿದ್ದಾರೆ. ಹೌದು ಫ್ರೆಂಡ್ಸ್, ಈ ಕೆ ವೈ ಸಿ ಆಗದೇ ಇರುವ ರೈತರು ತಮ್ಮ ಮುಂದಿನ ಕಂತು ಕಿಸಾನ್ ಸಮ್ಮಾನ್ ಯೋಜನೆ ಎರಡು ಸಾವಿರ ರೂಪಾಯಿಂದ ವಂಚಿತರಾಗಬಹುದು. ಹಾಗಾಗಿ ನೀವು ಶೀಘ್ರವೇ ನಿಮ್ಮ ಒಂದು ಇ ಕೆ ವೈ ಸಿ ಪ್ರೊಸೆಸನ್ನು ಇಲ್ಲಿ ಮಾಡಬೇಕಾಗುತ್ತೆ. ನಿಮ್ಮ ಒಂದು ಬ್ಯಾಂಕ್ಗಳಲ್ಲಿ ತಪ್ಪಾದ I F S C code, ಹೌದು ಫ್ರೆಂಡ್ಸ್, ನಿಮ್ಮ ಬ್ಯಾಂಕ್ ವಿವರಗಳಲ್ಲಿ ತಪ್ಪಾದ ಒಂದು I F S C code ಆಗಿರ್ಬೋದು ಮತ್ತು ನಿಷ್ಕ್ರಿಯ ಖಾತೆ, ಯಾವುದೇ ಒಂದು ಟ್ರಾನ್ಸಾಕ್ಷನ್ ಇಲ್ಲದೆ ಹಳೆಯ ಒಂದು ಖಾತೆಗಳು, ಆ ಒಂದು ಖಾತೆಗಳೇನಾದರೂ ನಿಷ್ಕ್ರಿಯವಾಗಿದ್ದರೂ ಕೂಡ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ನೀವು ವಂಚಿತರಾಗಬಹುದು. ಅಥವಾ ನಿಮ್ಮ ಒಂದು ಬ್ಯಾಂಕ್ ಖಾತೆಯನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡದೇ ಇರುವುದು ಮುಂತಾದ ಯಾವುದೇ ಒಂದು ವ್ಯತ್ಯಾಸಗಳಿದ್ರೆ ಕಂತಿನ ಹಣ ನಿಮ್ಮ ಖಾತೆಗೆ ಜಮೆ ಮಾಡಲಾಗುವುದಿಲ್ಲ. ನಿಮ್ಮ ಬ್ಯಾಂಕ್ ವಿವರಗಳನ್ನು ಪರಿಶೀಲಿಸಿ ಯಾವುದೇ ಒಂದು ದೋಷಗಳು ಕಂಡು ಬಂದಲ್ಲಿ ಅವುಗಳನ್ನು ನೀವು ತಕ್ಷಣವೇ ನವೀಕರಣ ಮಾಡಬೇಕಾಗುತ್ತೆ. ಒಂದು ವೇಳೆ ಆದರೂ ನಿಮ್ಮ ಒಂದು I F S C code ತಪ್ಪಾಗಿದ್ದಲ್ಲಿ ಅದನ್ನು ಕೂಡ ನೀವು ಕರೆಕ್ಟಾಗಿ ಮಾಡಬೇಕಾಗುತ್ತೆ. ನಿಮ್ಮ ಒಂದು ಇ ಕೆ ವೈ ಸಿಯನ್ನು ಇದುವರೆಗೂ ಆಗದಿದ್ದಲ್ಲಿ ಮುಂದಿನ ಕಂತು ನಿಮ್ಮ ಖಾತೆಗೆ ಬರೋದಿಲ್ಲ ಫ್ರೆಂಡ್ಸ್. ಹಲವಾರು ಜನ ರೈತರು ಸುಳ್ಳು ದಾಖಲೆಗಳನ್ನು ನೀಡಿ ಬೇರೆ ಬೇರೆ ಒಂದು ರಾಜ್ಯಗಳಲ್ಲಿ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಹಣವನ್ನು ಕೂಡ ಪಡೆದುಕೊಂಡಿದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ ಇ ಕೆ ವೈ ಸಿ ಮಾಡಿಸುವುದು ಪ್ರತಿಯೊಬ್ಬ ರೈತನ ಒಂದು ಕರ್ತವ್ಯ ಅಂತ ಹೇಳ್ಬೋದು ಮತ್ತು ಇದು ಎಲ್ಲ ರೈತರಿಗೆ ಒಂದು ಕಡ್ಡಾಯ ಕೂಡ ಇಲ್ಲಿ ಮಾಡಿದ್ದಾರೆ. ಹೌದು ಗೆಳೆಯರೆ, ಇದೇ ರೀತಿ ರೈತರಿಗೆ ಇಲ್ಲಿ ಮತ್ತೊಂದು ಮುಖ್ಯವಾದ ಮಾಹಿತಿ ಏನಂದ್ರೆ, ಈ ಒಂದು ಕಿಸಾನ್ ಸಮ್ಮಾನ್ ಪ್ರತಿ ಬಾರಿ ಈ ಒಂದು ಯೋಜನೆ ಎಲ್ಲ ಒಂದು ರೈತರಿಗೆ ಒಮ್ಮೆಲೆ ಬಿಡುಗಡೆ ಆಗುತ್ತಿತ್ತು. ಹೌದು ಫ್ರೆಂಡ್ಸ್, ಇದು ನಮ್ಮ ಕರ್ನಾಟಕ ಸೇರಿದಂತೆ ದೇಶದಾದ್ಯಂತ ಎಲ್ಲ ಒಂದು ರೈತರಿಗೆ ಮೋದಿ ಸರ್ಕಾರ ಒಂದೇ ಸಮನೆ ಎಲ್ಲ ಒಂದು ರೈತರ ಖಾತೆಗೆ ಬಿಡುಗಡೆಯನ್ನ ಮಾಡ್ತಾ ಇತ್ತು. ಆದರೆ ಈ ಬಾರಿ ಕೇಂದ್ರ ಸರ್ಕಾರ ಇಪ್ಪತ್ತೊಂದನೇ ಕಂತಿನಲ್ಲಿ ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ. ಅಂದ್ರೆ ಈ ಬಾರಿ ಎಲ್ಲರಿಗೂ ಒಂದೇ ಬಾರಿ ಹಣ ಖಾತೆಗೆ ಜಮೆ ಆಗೋದಿಲ್ಲ. ಆದರೆ ದೀಪಾವಳಿ ಮುನ್ನ ಎಲ್ಲ ರೈತರ ಖಾತೆಗೂ ಕೂಡ ಹಣ ಬಿಡುಗಡೆ ಮಾಡುವುದಾಗಿ ಕೇಂದ್ರ ಒಂದು ಭರವಸೆಯನ್ನು ಕೂಡ ಇಲ್ಲಿ ನೀಡಿದೆ ಫ್ರೆಂಡ್ಸ್. ಕೆಲವು ರೈತರು ಈಗಾಗಲೇ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಕೂಡ ಅವರ ಬ್ಯಾಂಕ್ ಖಾತೆಗಳಿಗೆ ಪಡೆದುಕೊಂಡಿದ್ದಾರೆ. ಗೆಳೆಯರಲ್ಲಿ ರೈತರಿಗೆ ಮುಖ್ಯವಾದ ಮಾಹಿತಿ ಏನಂದ್ರೆ, ನಮ್ಮ ಕೇಂದ್ರ ಸರ್ಕಾರ ಈ ಬಾರಿ ಈ ಒಂದು ನಿಯಮದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದೆ. ಒಂದೇ ಸಲ ಎಲ್ಲ ಒಂದು ರೈತರ ಖಾತೆಗೆ ಈ ಒಂದು ಹಣ ಬಿಡುಗಡೆ ಆಗುವುದಿಲ್ಲ. ಹೌದು ಫ್ರೆಂಡ್ಸ್, ಈ ವರ್ಷ ದೇಶದ ಹಲವು ಒಂದು ಪ್ರದೇಶಗಳಲ್ಲಿ ಪ್ರಕೃತಿ ವಿಕೋಪಗಳು ಸಂಭವಿಸಿದೆ. ವರುಣಾರ್ಭಟಕ್ಕೆ ಅದೆಷ್ಟೋ ರಾಜ್ಯಗಳು ತತ್ತರಿಸಿ ಹೋಗಿದೆ ಅಂತ ಹೇಳ್ಬೋದು. ಆದ್ದರಿಂದ ಕೇಂದ್ರ ಸರ್ಕಾರ ಪ್ರಕೃತಿ ವಿಕೋಪಕ್ಕೆ ತುತ್ತಾದ ರಾಜ್ಯಗಳ ರೈತರಿಗೆ ಮೊದಲ ಒಂದು ಆದ್ಯತೆಯಲ್ಲಿ ನೀಡ್ತಾ ಇದೆ. ಹೌದು ಫ್ರೆಂಡ್ಸ್, ಹಲವಾರು ಒಂದು ಪ್ರಕೃತಿ ವಿಕೋಪಕ್ಕೆ ಎಲ್ಲ ಒಂದು ರಾಜ್ಯಗಳು ತುತ್ತಾಗಿದ್ದು ಅಲ್ಲಿ ಹೆಚ್ಚಿನ ಒಂದು ಬೆಳೆ ಹಾನಿ, ರೈತರಿಗೆ ಸಂಕಷ್ಟ ಆಗಿರ್ಬೋದು, ಬೆಳೆ ನಷ್ಟ ಆಗಿರ್ಬೋದು. ಹಲವಾರು ಒಂದು ರಾಜ್ಯಗಳಲ್ಲಿ ಈ ರೀತಿಯಾಗಿ ಈ ಒಂದು ಬೆಳೆ ನಾಶಕ್ಕೆ ತುತ್ತಾದ ಹಲವಾರು ಒಂದು ರೈತರಿಗೆ ಇವಾಗ ಮೊದಲು ಕೇಂದ್ರ ಸರ್ಕಾರದ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಇವಾಗ ಬಿಡುಗಡೆ ಆಗಲಿದೆ. ಹೌದು ಫ್ರೆಂಡ್ಸ್, ಇಪ್ಪತ್ತೊಂದನೇ ಕಂತನ್ನ ಈ ರೀತಿಯಾಗಿ ಪ್ರಕೃತಿ ವಿಕೋಪಕ್ಕೆ ತುತ್ತಾದ ರಾಜ್ಯಗಳ ರೈತರಿಗೆ ಮೊದಲ ಆದ್ಯತೆಯನ್ನ ನೀಡಿ ಅವರಿಗೆ ಬೇಗ ಹಣವನ್ನು ವರ್ಗಾವಣೆ ಮಾಡಲು ಕೇಂದ್ರ ಸರ್ಕಾರ ಈಗಾಗಲೇ ನಿರ್ಧರಿಸಿದೆ. ಗೆಳೆಯರೆ, ನೀವು ಇದೇ ರೀತಿ ಇದೇ ಒಂದು ಬೆಳೆ ಹಾನಿಗೆ ಕುರಿತಂತೆ ನಮ್ಮ ರಾಜ್ಯ ಸರ್ಕಾರದಿಂದ ರೈತರಿಗೆ ಇಲ್ಲಿ ಮತ್ತೊಂದು ಅಪ್ಡೇಟ್ ಅನ್ನ ಇವಾಗ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ಈಗಾಗಲೇ ಅತಿವೃಷ್ಟಿಯಿಂದಾಗಿ ಉಂಟಾಗಿರುವ ಬೆಳೆ ಹಾನಿಗೆ ರಾಷ್ಟ್ರೀಯ ವಿಪತ್ತು ಪರಿಹಾರ ನಿಧಿ ಅಂದ್ರೆ ಎನ್ ಡಿ ಆರ್ ಎಫ್ ನ ಅಡಿಯಲ್ಲಿ ನೀಡಿರುವ ಪರಿಹಾರದ ಜೊತೆಗೆ ನಮ್ಮ ರಾಜ್ಯ ಸರ್ಕಾರ ಪ್ರತಿಯೊಂದು ಹೆಕ್ಟರ್ಗೆ ಎಂಟು ಸಾವಿರದ ಐದುನೂರು ರೂಪಾಯಿಗಳು ಹೆಚ್ಚುವರಿ ಪರಿಹಾರ ನೀಡಲಿದೆ ಎಂದು ಶ್ರೀರಂಗಪಟ್ಟಣದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯ ಸ್ವಾಮಿ ಅವರು ಮತ್ತೆ ತಿಳಿಸಿದ್ದಾರೆ. ಹೌದು ಫ್ರೆಂಡ್ಸ್, ಇದೇ ಕುರಿತಂತೆ ಈಗಾಗಲೇ ಬೆಳೆ ಹಾನಿ ಸಂಭವಿಸಿರುವ ಒಂದು ಸ್ಥಳಕ್ಕೂ ಕೂಡ ಅವರು ಭೇಟಿ ನೀಡಿ ಪರಿಶೀಲನೆ ಕೂಡ ಅಲ್ಲಿ ನಡೆಸಿದ್ದಾರೆ. ಎನ್ ಡಿ ಆರ್ ಎಫ್ ನ ಒಂದು ಮಾನದಂಡ ಪ್ರಕಾರ ಪ್ರತಿ ಹೆಕ್ಟೇರ್ಗೆ ಮಳೆ ಆಶ್ರಿತ ಬೆಳೆಗೆ ಎಂಟು ಸಾವಿರದ ಐದುನೂರು ರೂಪಾಯಿಗಳ ಒಂದು ಪರಿಹಾರ ಸಿಗಲಿದೆ. ಇದರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರ ರೈತರಿಗೆ ಎಂಟು ಸಾವಿರದ ಐದುನೂರು ರೂಪಾಯಿಗಳನ್ನು ಹೆಚ್ಚುವರಿಯಾಗಿ ನೀಡಲಿದೆ ಎಂದು ಕೂಡ ಅವರು ತಿಳಿಸಿದ್ದಾರೆ. ಇನ್ನು ಇದೇ ರೀತಿ ನೀರಾ ನೀರಾವರಿ ಆಶ್ರಿತ ಒಂದು ಬೆಳೆಗಳಿಗೆ ಎನ್ ಡಿ ಆರ್ ಎಫ್ನಿಂದ ಪ್ರತಿಯೊಂದು ಹೆಕ್ಟೇರ್ಗೆ ಹದಿನೇಳು ಸಾವಿರ ರೂಪಾಯಿಗಳು ಮತ್ತು ನಮ್ಮ ರಾಜ್ಯ ಸರ್ಕಾರದಿಂದ ಎಂಟು ಸಾವಿರದ ಐದುನೂರು ರೂಪಾಯಿಗಳನ್ನು ಸೇರಿ ಒಟ್ಟು ರೈತರ ಖಾತೆಗೆ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿಗಳು ಸಿಗಲಿದೆ ಎಂದು ಕೂಡ ಅವರು ತಿಳಿಸಿದ್ದಾರೆ ಫ್ರೆಂಡ್ಸ್. ಇನ್ನು ಒಂದು ವೇಳೆ ಏನಾದರೂ ಬಹುವಾರ್ಷಿಕ ಬೆಳೆಗೆ ಎನ್ ಡಿ ಆರ್ ಎಫ್ ಈಗಾಗಲೇ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿಗಳನ್ನು ನೀಡ್ತಾ ಇದೆ ಮತ್ತು ನಮ್ಮ ರಾಜ್ಯ ಸರ್ಕಾರ ಅದಕ್ಕೆ ಎಂಟು ಸಾವಿರದ ಐದುನೂರು ರೂಪಾಯಿಗಳನ್ನು ಹೆಚ್ಚುವರಿಯಾಗಿ ಸೇರಿಸಿ ಮೂವತ್ತೊಂದು ಸಾವಿರ ರೂಪಾಯಿ ಪರಿಹಾರವನ್ನು ರೈತರಿಗೆ ನೀಡಲಾಗುವುದನ್ನು ತಿಳಿಸಿದ್ದಾರೆ. ಹೌದು ಫ್ರೆಂಡ್ಸ್, ಇದೇ ಕುರಿತಂತೆ ಬೆಳೆ ವಿಮೆ ಮಾಡಿಸಿರುವ ರೈತರಿಗೆ ಪ್ರತ್ಯೇಕ ಪರಿಹಾರ ಕೂಡ ಸಿಗಲಿದೆ ಎಂದು ಕೂಡ ಇದೇ ಒಂದು ಸಂದರ್ಭದಲ್ಲಿ ರೈತರಿಗೆ ಗುಡ್ ನ್ಯೂಸ್ ಅನ್ನು ಕೂಡ ಇಲ್ಲಿ ನೀಡಿದ್ದಾರೆ. ಕೃಷಿ, ತೋಟಗಾರಿಕೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ಜಂಟಿ ಸರ್ವೆ ಕಾರ್ಯ ನಡೆಸಿ ವರದಿ ನೀಡಿದ ನಂತರ ಸಂತ್ರಸ್ತ ರೈತರಿಗೆ ಪರಿಹಾರವನ್ನು ಒದಗಿಸಲಾಗುವುದು. ಪರಿಹಾರವನ್ನು ನೇರವಾಗಿ ಅವರ ಒಂದು ಬ್ಯಾಂಕ್ ಖಾತೆಗಳಿಗೆ ಬಿಡುಗಡೆಯನ್ನು ಕೂಡ ಮಾಡಲಾಗುವುದೆಂದು ಕೂಡ ಅವರು ತಿಳಿಸಿದ್ದಾರೆ. ಹೌದು ಫ್ರೆಂಡ್ಸ್, ಇದು ನಮ್ಮ ರಾಜ್ಯದ ರೈತರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದೇ ರೀತಿಯಾಗಿ ಮತ್ತೊಂದು ಮುಖ್ಯವಾದ ಮಾಹಿತಿ ಏನಂದ್ರೆ, ಈಗಾಗಲೇ ಈ ಒಂದು ಪರಿಹಾರವನ್ನ ಹೆಚ್ಚಿಸಲು ಹಲವಾರು ಜನ ರೈತರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅತಿವೃಷ್ಟಿಯಿಂದ ಈ ಒಂದು ಸಂಭವಿಸಿರುವ ಬೆಳೆ ಹಾನಿಗೆ ಸರ್ಕಾರ ನೀಡುವ ಹಣ ಪರಿಹಾರ ತೀರಾ ಕಡಿಮೆ ಇದೆ. ಪರಿಹಾರದ ಮೊತ್ತವನ್ನು ಹೆಚ್ಚಿಸಬೇಕು. ಈಗಾಗಲೇ ಕೊರೆದಿರುವ ಕೃಷಿ ಜಮೀನು ಸಮತಟ್ಟು ಮಾಡಿಸಿ ಕೊಡಬೇಕೆಂದು ರೈತ ಮುಖಂಡರು ಇವಾಗ ಒತ್ತಾಯಿಸಿದ್ದಾರೆ ಅಂತ ಹೇಳ್ಬೋದು. ಈ ಸಂಬಂಧ ಸರ್ಕಾರದ ಗಮನವನ್ನ ನಾವು ಸೆಳೆಯುತ್ತೇನೆ ಎಂದು ಕೂಡ ಸಚಿವರು ಇಲ್ಲಿ ರೈತರಿಗೆ ಭರವಸೆಯನ್ನು ಕೂಡ ನೀಡಿದ್ದಾರೆ. ಹೌದು ಫ್ರೆಂಡ್ಸ್, ಹಲವಾರು ಒಂದು ಜನರು ಈಗಾಗಲೇ ಅತಿವೃಷ್ಟಿಯಿಂದಾಗಿ ಸಂಭವಿಸಿದ ಈ ಒಂದು ಹಾನಿಗೆ ನಮ್ಮ ರಾಜ್ಯ ಸರ್ಕಾರ ನೀಡ್ತಾ ಇರುವ ಹಣ ತುಂಬಾನೇ ತೀರಾ ಕಡಿಮೆ ಇದೆ. ಹಾಗಾಗಿ ಪರಿಹಾರದ ಒಂದು ಮೊತ್ತವನ್ನು ಹೆಚ್ಚಿಸಬೇಕೆಂದು ಕೂಡ ಇಲ್ಲಿ ರೈತರು ಈಗಾಗಲೇ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಈ ಸಂಬಂಧ ಸರ್ಕಾರದ ಗಮನಕ್ಕೆ ನಾನು ಸೆಳೆಯುತ್ತೇನೆ ಎಂದು ಕೂಡ ಸಚಿವರು ಇಲ್ಲಿ ರೈತರಿಗೆ ಭರವಸೆಯನ್ನು ಕೂಡ ಇಲ್ಲಿ ನೀಡಿದ್ದಾರೆ ಫ್ರೆಂಡ್ಸ್. ಈ ವಿಡಿಯೋ ಹೊತ್ತಿಗೆ ಇಷ್ಟ ಇತ್ತು ಫ್ರೆಂಡ್ಸ್. ವಿಡಿಯೋ ಇಷ್ಟವಾದರೆ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ಎಲ್ಲ ನಿಮ್ಮ ರೈತ ಬಾಂಧವರಿಗೆ ನೀವು ಮರೆಯದೆ ಶೇರ್ ಮಾಡಿ. ಮತ್ತು ಇದೇ ಕುರಿತಂತೆ ನಿಮ್ಮ ಒಂದು ಜಿಲ್ಲೆ ಯಾವುದು ತಪ್ಪದೆ ನಮಗೆ ಕಮೆಂಟ್ ಮಾಡಿ. ನಮಗೆ ಹಲವಾರು ಜನ ನಮ್ಮ ರೈತರು ಕೂಡ ನಮಗೆ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ಊರಿನ ಮೇಲೆ ಒಂದು ಪ್ರತ್ಯೇಕ ವಿಡಿಯೋ ಕೂಡ ನಾನು ನಿಮಗೆ ತೆಗೆದುಕೊಂಡು ಬರ್ತೇನೆ. ಯಾವ ಜಿಲ್ಲೆಗಳಲ್ಲಿ ಎಷ್ಟು ಒಂದು ಹಣ ಯಾವಾಗ ಬಿಡುಗಡೆ ಆಗುತ್ತೆ ಎಲ್ಲವನ್ನು ಕೂಡ ನಮ್ಮ ಚಾನಲ್ ಮೂಲಕ ನೀವು ಫ್ರೀಯಾಗಿ ನೋಡಬಹುದು. ನೀವು ಅದಕ್ಕೆ ಏನು ಮಾಡಬೇಕಂದ್ರೆ ನಿಮ್ಮ ಒಂದು ಜಿಲ್ಲೆ ಹೆಸರನ್ನ ತಪ್ಪದೇ ನೀವು ನಮಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳು ಬಂದ ತಕ್ಷಣವೇ ನಾವು ಅದರ ಮೇಲೆ ಕೂಡ ವಿಡಿಯೋ ಕೂಡ ಮಾಡಿ ನಿಮಗೆ ಫ್ರೀಯಾಗಿ ತಲುಪಿಸುತ್ತೇವೆ ಫ್ರೆಂಡ್ಸ್. ಹಾಗಾಗಿ ಈ ಒಂದು ವಿಡಿಯೋಗೆ ನೀವು ಈಗಲೇ ಲೈಕ್ ಮಾಡಿ ಮತ್ತು ಎಲ್ಲ ನಿಮ್ಮ ರೈತ ಬಾಂಧವರಿಗೆ ಮರೆಯದೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಅವರು ಕೂಡ ಕಿಸಾನ್ ಸಮ್ಮಾನ್ ಯೋಜನೆ ಇದುವರೆಗೆ ಏನಾದರೂ ಈ ಕೆ ವೈ ಸಿ ಮಾಡಿಸಿದಲ್ಲಿ ಅವರು ಶೀಘ್ರವೇ ಮಾಡಿಸಿ ಅವರ ಅದರ ಒಂದು ಲಾಭವನ್ನು ಕೂಡ ಅವರು ಪಡೆದುಕೊಳ್ತಾರೆ. ಹಲವಾರು ಜನ ಈಗ ರೈತರು ಈಗಾಗಲೇ ಹಳೆಯ ಒಂದು ಕೆಲವೊಂದು ಕಂತುಗಳಿಂದ ವಂಚಿತರಾಗಿದ್ದಾರೆ. ಹಾಗಾಗಿ ನೀವೇನಾದರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ರೈತ ಬಾಂಧವರಿಗೆ ಮರೆಯದೆ ಶೇರ್ ಮಾಡಿ, ಅವರು ಕೂಡ ಈ ಒಂದು ಯೋಜನೆ ಬಗ್ಗೆ ಮಾಹಿತಿಯನ್ನು ತಿಳಿಸಿ ಫ್ರೆಂಡ್ಸ್. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಇದುವರೆಗೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫ್ರೀಯಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.